ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ವಿಜ್ಞಾನ ವಿಷಯದ ಐವತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಯಾವ ರೀತಿ ಗಳಿಸೋದು ಅಂತ ನಾನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ನಾನು ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಹಲವಾರು ವಿಡಿಯೋಸ್ಗಳನ್ನು ಮಾಡಿದ್ದೀನಿ ಮಕ್ಕಳು. ಸೊ ನೀವು ಫಿಫ್ಟಿ ಪ್ಲಸ್ ಅಂಕಗಳನ್ನ ತೆಗಿಬೇಕು ಅಂದರೆ ಜಸ್ಟ್ ಇದಿಷ್ಟನ್ನು ಮಾಡಿದರೆ ಸಾಕಾಗಲ್ಲ. ನೀವು ಮಾಡೆಲ್ ಕ್ವಶನ್ ಪೇಪರ್ಸ್ ಏನು ಬಿಟ್ಟಿದ್ದಾರಲ್ಲ ಆ ಎರಡು ಕ್ವಶನ್ ಪೇಪರನ್ನು ರೆಫರ್ ಮಾಡ್ಕೊಳ್ಳಿ. ಸೊ ಅದ್ರ ವಿಡಿಯೋ ಲಿಂಕು ಸಹ ಇರ್ತದೆ. ಅಲ್ಲ, ಹತ್ತನೇ ತರಗತಿಯ ವಿಷಯಗಳಿಗೆ ಸಂಬಂಧಿಸಿದಂತೆ ನಾನು ಹಲವಾರು ವೀಡಿಯೋಸ್ಗಳನ್ನು ಮಾಡಿದ್ದೀನಿ. ಅದು ಬಹಳಷ್ಟು ನಿಮ್ಮ ಎಕ್ಸಾಮ್ಗೆ ಯೂಸ್ಫುಲ್ ಆಗುತ್ತೆ. ಸೊ ಆ ವಿಡಿಯೋಸ್ಗಳನ್ನೆಲ್ಲ ಚೆಕ್ಔಟ್ ಮಾಡ್ಕೊಳ್ಳಿ, ನಿಮ್ಮ ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಸೊ ಈ ಒಂದು ವಿಡಿಯೋದಲ್ಲಿ ಐವತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಯಾವ ರೀತಿ ಗಳಿಸೋದು ಅಂತ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಮೊದಲನೇದಾಗಿ ಮಕ್ಕಳು, ನಿಮಗೆ ಜೀವವಿಜ್ಞಾನದಿಂದ ಎಷ್ಟು, ಭೌತ ವಿಜ್ಞಾನ, ರಸಾಯನ ವಿಜ್ಞಾನದಿಂದ ಎಷ್ಟೆಷ್ಟು ಅಂಕಗಳಂತ ಗೊತ್ತಿರಬೇಕು. ಸೊ ಇಲ್ಲಿ ನಿತ್ಯ ಜೀವನದಲ್ಲಿ ಪದಾರ್ಥಗಳು. ಸೊ ಒಟ್ಟಾರೆ ಇಲ್ಲಿ ರಾಸಾಯನಿಕ ವಿಜ್ಞಾನದಲ್ಲಿ ಬರುವಂತಹ ಇಪ್ಪತ್ತೈದು ಅಂಕಗಳು ಸಿಗ್ತವೆ ನಿಮಗೆ ನಾಲ್ಕು ಚಾಪ್ಟ್ರಿಂದ. ಜೀವ ಜಗತ್ತು. ಸೊ ಇದರಲ್ಲಿ ನಿಮಗೆ ಈ ಜೀವಕ್ರಿಯೆ, ನಿಯಂತ್ರಣ ಮತ್ತು ಸಹಭಾಗಿತ್ವ, ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ, ಅನುವಂಶತೆ. ಸೊ ಇದಿಷ್ಟರಿಂದ ನಿಮಗೆ ಇಪ್ಪತ್ತೈದು ಅಂಕ ಸಿಗ್ತದೆ. ಇನ್ನು ಉಳಿದಂತಹ ಈ ನಾಲ್ಕು ಚಾಪ್ಟರ್ಸ್ಗಳು ನಿಮಗೆ ಫಿಸಿಕ್ಸಿಗೆ, ಭೌತ ವಿಜ್ಞಾನಕ್ಕೆ ಬರ್ತವೆ. ನೈಸರ್ಗಿಕ ವಿದ್ಯಮಾನಗಳು ಮತ್ತು ವಸ್ತುಗಳು ಹೇಗೆ ಕಾರ್ಯನಿರ್ವಹಿಸ್ತವೆ, ಈ ನಾಲ್ಕು ಚಾಪ್ಟರಿಂದ ನಿಮಗೆ ಇಪ್ಪತ್ತೇಳು ಅಂಕಗಳು ಸಿಗ್ತವೆ. ಆ್ಯಂಡ್ ನೈಸರ್ಗಿಕ ಸಂಪನ್ಮೂಲದಿಂದ ಮೂರು ಅಂಕಕ್ಕೆ ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಒಟ್ಟಾರೆ ಎಂಬತ್ತು ಅಂಕಗಳಿದಾವೆ. ಸೊ ನಿಮಗೆ ಗೊತ್ತಿರಲಿ ಮಕ್ಕಳ, ಭೌತ ವಿಜ್ಞಾನದಿಂದ ಇಪ್ಪತ್ತೇಳು ಅಂಕ, ಜೀವವಿಜ್ಞಾನದಿಂದ ಇಪ್ಪತ್ತ ಎಂಟು ಅಂಕ, ಭೌತ ವಿಜ್ ರಸಾಯನ ವಿಜ್ಞಾನದಿಂದ ಇಪ್ಪತ್ತೈದು ಅಂಕಗಳು. ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ನೀವು ಅಭ್ಯಾಸ ಮಾಡುವಂತಹ ಚಿತ್ರಗಳು ಯಾವಪ್ಪ ಅಂತ ಹೇಳಿದ್ರೆ, ಸೊ ನಾನಿಲ್ಲಿ ತೋರಿಸ್ತಾ ಹೋಗ್ತೀನಿ ಮಕ್ಕಳು. ಒಟ್ಟಾರೆ ನಿಮಗೆ ಚಿತ್ರಗಳಿಗೆ ಹನ್ನೆರಡು ಅಂಕಗಳು ಬರ್ತವೆ ಮಕ್ಕಳ. ಸೊ ಅದನ್ನು ಕನ್ಫ್ಯೂಷನ್ ಮಾಡ್ಕೊಳ್ಳೇಬೇಡಿ. ಹನ್ನೆರಡು ಅಂಕಗಳಿಗೆ ಚಿತ್ರ ಇರ್ತವೆ. ಒಂದು ನೀರಿನ ವಿದ್ಯುತ್ ವಿಭಜನೆಯ ಚಿತ್ರ. ನೆಕ್ಸ್ಟ್ ಈ ಚಿತ್ರ, ಇದಂತೂ ತುಂಬಾ ಬಾರಿ ಕೇಳ್ತಾರೆ ಮಕ್ಕಳ. ಸಾರರಿಕ್ತ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ. ಸೊ ಅದರ ಎಲ್ಲಾ ಭಾಗಗಳನ್ನು ಕಲ್ತ್ಕೊಳ್ಳಿ. ಅದೇ ರೀತಿ ರಚನೆ ಏನು, ಇದು ಚಿತ್ರವನ್ನು ಯಾವ ರೀತಿ ಬಿಡಿಸೋದು ಅದನ್ನು ಸಹ ನೋಡ್ಕೊಳ್ಳಿ. ನೆಕ್ಸ್ಟ್ ಲೋಹದ ಮೇಲೆ ಅಭಯವರ್ತನೆ. ನೆಕ್ಸ್ಟ್ ತಾಮ್ರದ ವಿದ್ಯುತ್ ವಿಭಜನೆಯ ಶುದ್ಧೀಕರಣ, ಈ ಚಿತ್ರ. ಸೊ ಅದಷ್ಟು ನಿಮಗೆ ಕೆಮಿಸ್ಟ್ರಿಯಿಂದ ಬರ್ತದೆ. ನೆಕ್ಸ್ಟ್ ಭೌತ ವಿಜ್ಞ ರಸಾಯನ ವಿಜ್ಞಾನಕ್ಕೆ ಬಂದ್ರೆ ಈ ಒಂದು ಸ್ಟೊಮ್ಯಾಟದ ಚಿತ್ರವನ್ನ, ತೆರೆದ ಪತ್ರ ರಂಧ್ರದ ಚಿತ್ರ ಮತ್ತೆ ಮುಚ್ಚಿದ ಪತ್ರರಂಧ್ರದ ಚಿತ್ರ, ಇವೆರಡೂ ಚಿತ್ರವನ್ನ ಕೇಳುವ ಸಾಧ್ಯತೆಗಳಿರ್ತವೆ. ಭಾಗಗಳನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಇಂಪಾರ್ಟೆಂಟ್ ನಾಲ್ಕು ಅಂಕಕ್ಕೆ ಕೇಳುವಂಥದ್ದು ಮಾನವನ ಹೃದಯದ ನೀಳಛೇದ ನೋಟ. ಸೊ ಹೃದಯವನ್ನ ಯಾವ ರೀತಿ ಬಿಡಿಸ್ಬೇಕು, ಅದೇ ರೀತಿ ಅದರ ಭಾಗಗಳು, ಎಲ್ಲ ಭಾಗಗಳನ್ನ ಕಲ್ತ್ಕೊಳ್ಳಿ ಮಕ್ಕಳ. ಯಾವುದಾದರೂ ಎರಡು ಅಥವಾ ಮೂರು ಭಾಗಗಳನ್ನ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ನೆಕ್ಸ್ಟ್ ನೆಫ್ರಾನ್ನ ರಚನೆ. ಸೊ ಇದನ್ನ ಕೇಳ್ಬಿಟ್ಟು ಬೌಮನ್ ಕೋಶ, ಗ್ಲಾಮರಲಸ್, ಸೊ ಇದನ್ನ ನಿಮ್ಗೆ ಭಾಗಗಳನ್ನ ಗುರುತಿಸಿ ಅಂತ ಕೇಳ್ಬೋದು, ಲೋಮನಾಳಗಳನ್ನ ಗುರುತಿಸಿ ಅಂತ. ಹಾಗಾಗಿ ಅದನ್ನ ಕಲ್ತ್ಕೊಳ್ಳಿ. ಅಂಡ್ ಮಾನವನ ಮಿದುಳಿನ ನೀಳಛೇದ ನೋಟ, ಇದನ್ನು ತುಂಬಾ ಬಾರಿ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ, ಅಭ್ಯಾಸವನ್ನ ಮಾಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ಶಲಾಕಾಗ್ರದ ಮೇಲೆ ಪರಾಗದ ಮೊಳೆಯುವಿಕೆ. ಸೊ ಈ ಚಿತ್ರವನ್ನ ಈಸಿ ಚಿತ್ರವನ್ನ ಬಿಡಿಸ್ಲಿಕ್ಕೆ ಮತ್ತೆ ಭಾಗಗಳನ್ನ ಕಲ್ತ್ಕೊಳ್ಳಿ. ನೆಕ್ಸ್ಟ್ ಬಿಳಿಯ ಬಣ್ಣದ ರೋಹಿತದ ಪುನರ್ರಚನೆ. ಸೊ ಈ ಚಿತ್ರವನ್ನು ಸಹ ನೀವು ಕಲ್ತ್ಕೊಳ್ಳಿ. ಈ ಬಾರಿ ನಿಮ್ಮ ಮಾಡೆಲ್ ಕ್ವಶನ್ ಪೇಪರಲ್ಲೂ ಸಹ ಈ ಪ್ರಶ್ನೆಯನ್ನ ಕೇಳಿದ್ರು. ನೆಕ್ಸ್ಟ್ ಈ ಭೌತ ವಿಜ್ಞಾನದಲ್ಲಿ ನಿಮಗೆ ಬರುವಂಥದ್ದು ಯಾವ್ದಪ್ಪ ಅಂದ್ರೆ ಒಂದು ಮಂಡಲದ ರಚನೆ. ಸೊ ಸಿಂಪಲ್ ಸರ್ಕ್ಯೂಟ್ ಅನ್ನ ರಚಿಸಿ ಅಂತ ಕೇಳಿದಾಗ ನಿಮಗೆ ಬ್ಯಾಟ್ರಿ, ಪ್ಲಕ್ಕಿ ಮತ್ತೆ ಆಮೀಟರ್ ಅಂಡ್ ಬಲ್ಬ್. ಸೊ ಇದನ್ನ ಬಿಡಿಸ್ಬೇಕು. ಇದಿಷ್ಟು ಬಿಡಿಸಿದ್ರೆ ಒಂದು ಅಂಕ ಈಸಿಯಾಗಿ ಗಳಿಸ್ಬೋದು. ನೆಕ್ಸ್ಟ್ ಇದು ನಿಮಗೆ ನೇರ ವಾಹಕದ ಸುತ್ತ ಕಾಂತೀಯ ಬಲರೇಖೆಗಳನ್ನು ಸೂಚಿಸುವಂತಹ ಏಕಕೇಂದ್ರೀಯ ವೃತ್ತಗಳಲ್ಲಿನ ಬಾಣಗಳ. ಸೊ ಇದು ಒಂದು ನಿಮಗೆ ಕೇಳುವಂತಹ ಚಿತ್ರವಾಗಿರ್ತದೆ, ಅಥವಾ ಇದು ನಿಮ್ಮ ಪ್ರಯೋಗಗಳಲ್ಲಿ ಬಿಡಿಸ್ಬೇಕಾದ್ರೆ ಈ ಚಿತ್ರವನ್ನು ನೀವು ಬಿಡಿಸ್ಬೇಕಾಗುತ್ತೆ. ನೆಕ್ಸ್ಟ್ ನಿಮಗೆ ಚಿಹ್ನೆಗಳನ್ನ ಕೇಳ್ತಾರೆ ಮಕ್ಕಳ. ಸೊ ಇದಿಷ್ಟು ಚಿಹ್ನೆಗಳನ್ನ ನೀವು ಅಭ್ಯಾಸ ಮಾಡ್ಕೋಬೇಕಿಲ್ಲ. ಹನ್ನೊಂದು ಚಿಹ್ನೆಗಳಿದಾವಲ್ಲಪ್ಪ, ಇದಿಷ್ಟು ಚಿಹ್ನೆಗಳನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇದರಲ್ಲಿ ಯಾವುದಾದ್ರೂ ಒಂದು ಚಿಹ್ನೆಯನ್ನ ಸಹ ನಿಮಗೆ ಹೇಳುವ ಸಾಧ್ಯತೆಗಳು ಇರ್ತದೆ. ಹಾಗಾಗಿ ಯಾವುದನ್ನು ಮಿಸ್ ಮಾಡ್ಕೋಬೇಡಿ, ಇದಿಷ್ಟು ಚಿಹ್ನೆಗಳನ್ನ ಕಲ್ತ್ಕೊಳ್ಳಿ. ನೆಕ್ಸ್ಟ್ ಸರಣಿ ಕ್ರಮದಲ್ಲಿ ರೋಧಗಳನ್ನ ಯಾವ ರೀತಿ ಜೋಡಿಸ್ತಾರೆ ಮತ್ತೆ ಸಮಾಂತರದಲ್ಲಿದ್ದಾಗ ರೋಧಕಗಳ ಜೋಡಣೆ. ಸೊ ಈ ಚಿತ್ರವನ್ನ ಕಲ್ತ್ಕೊಳ್ಳಿ. ಸೊ ಚಿತ್ರನಾದ್ರೂ ಕೇಳ್ಬೋದು ಅಥವಾ ಅದ್ರ ಮೇಲೆ ಲೆಕ್ಕಗಳನ್ನಾದ್ರೂ ಕೇಳ್ಬೋದು. ಹಾಗಾಗಿ ಎರಡೂ ಚಿತ್ರಗಳು ಸಹ ಇಂಪಾರ್ಟೆಂಟ್. ನೆಕ್ಸ್ಟ್ ಬೆಳಕು ಪಾಠಕ್ಕೆ ಬಂದ್ರೆ ಅದರಲ್ಲಿ ನಿಮಗೆ ಮೂರು ಅಂಕಕ್ಕೆ ಹೆಚ್ಚಾಗಿ ಬರುವಂತದ್ದು ರೇಖಾಚಿತ್ರಗಳು. ನಿಮ್ನ ದರ್ಪಣದ ಮೇಲಿರ್ಬೋದು ಅಥವಾ ಪೀನ ಮಸೂರದ ಮೇಲೆ ಇರ್ಬೋದು. ಸೊ ಪ್ರತಿಯೊಂದರ ಚಿತ್ರಗಳನ್ನು ನೀವು ಅಭ್ಯಾಸವನ್ನ ಮಾಡಿಕೊಂಡು ಮಕ್ಕಳ ಅದರ ಸ್ವಭಾವವನ್ನ ಕಲಿಬೇಕು. ಪೀನ ದರ್ಪಣದಲ್ಲಿ ವಸ್ತುವನ್ನ ಎಫ್ ಇಂದ ಹಿಂದೆ ಇಟ್ಟಾಗ, ಎಫ್ ಅಲ್ಲಿ ಇಟ್ಟಾಗ, ಸಿ ನಲ್ಲಿ ಇಟ್ಟಾಗ ಯಾವ ರೀತಿ ಪ್ರತಿಬಿಂಬ ಉಂಟಾಗುತ್ತೆ, ಅದರ ಗಾತ್ರ ಎಷ್ಟು, ಸ್ಥಾನ ಏನು, ಅದಷ್ಟನ್ನು ನೀವು ಅಲ್ಲಿಂದ ಕಲಿಬೇಕಾಗುತ್ತೆ. ನೆಕ್ಸ್ಟ್ ಮಸೂರಕ್ಕೆ ಬಂದಾಗ ಮಸೂರಗಳಲ್ಲೂ ಸಹ ನೀವು ಪ್ರಾಕ್ಟೀಸನ್ನು ಮಾಡಲೇಬೇಕಾಗುತ್ತೆ ಮಕ್ಕಳ. ಸೊ ವೆರಿ ಇಂಪಾರ್ಟೆಂಟ್. ಅದರಲ್ಲೂ ಸಹ ಪೀನ ಮಸೂರ ಮತ್ತು ನಿಮ್ನ ಮಸೂರ ಎರಡೂ ಮಸೂರಗಳ ಚಿತ್ರಗಳನ್ನು, ರೇಖಾಚಿತ್ರಗಳನ್ನು ನೀವು ಬರೆದು ಕಲಿಬೇಕು. ಹಾಗೇನೆ ನೀವು ನೋಡೋದ್ರಿಂದ ಏನು ಅಭ್ಯಾಸ ಮಾಡಿದರೂ ನಿಮಗೆ ಸಾಕಾಗೋದಿಲ್ಲ. ಬರೆದು ಅದರ ಸ್ಥಾನ, ಸ್ವಭಾವ ಮತ್ತು ಗಾತ್ರವನ್ನು ನೀವು ಕಲ್ತ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ನಿಮಗೆ ಮೂಲಮಾನಗಳು ಗೊತ್ತಿರಬೇಕು ಮಕ್ಕಳ. ವಿದ್ಯುದಾವೇಶವನ್ನ ಯಾವುದರಿಂದ ಅಳಿತಾರೆ? ಕೂಲುಮಿಂದ, ವಿಭವಾಂತರ ವೋಲ್ಟ್. ನೆಕ್ಸ್ಟ್ ರೋಧವನ್ನ ಓಮಿಂದ ಅಳಿತಾರೆ, ರೋಧಶೀಲತೆಯನ್ನ ಓಮ್ ಮೀಟರ್, ವಿದ್ಯುತ್ ಸಾಮರ್ಥ್ಯವನ್ನ ವ್ಯಾಟಿಂದ, ವಿದ್ಯುತ್ ಶಕ್ತಿಯ ವ್ಯವಹಾರಿಕ ಏಕಮಾನ ಕಿಲೋವ್ಯಾಟ್ ಗಂಟೆ ಆಗ್ತದೆ. ಸೊ ಇವೆಲ್ಲ ಒಂದು ಅಂಕಕ್ಕೆ ಬರುವಂತಹ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ಅದಷ್ಟನ್ನ ನನಗೇನು ಹೇಳಿದ್ದೀನಿ ಅದಷ್ಟನ್ನ ಗಮನ ಕೊಡಿ. ನೆಕ್ಸ್ಟ್ ನಿಯಮಗಳು. ಸೊ ನಿಯಮಗಳನ್ನ ಹೆಚ್ಚಾಗಿ ನಿಮಗೆ ಎರಡು ಅಂಕಕ್ಕೆ ಕೇಳ್ತಾ ಇದ್ದಾರೆ ಮಕ್ಕಳ. ಪ್ರತಿಫಲನದ, ಬೆಳಕಿನ ಪ್ರತಿಫಲನದ ನಿಯಮಗಳು. ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮನಾಗಿರ್ತದೆ. ಪತನ ಕಿರಣ ಪ್ರತಿಫಲನ ಕಿರಣ ಮತ್ತೆ ಪತನ ಬಿಂದುವಿನಲ್ಲಿ ಪ್ರತಿಫಲನದ ಮೇಲ್ಮೈಗೆ ಎಳೆದ ಲಂಬ, ಈ ಮೂರು ಒಂದೇ ಸಮತಲದಲ್ಲಿರ್ತದೆ. ಸೊ ಇದನ್ನ ಪ್ರತಿಫಲನದ ನಿಯಮ ಅಂತ ಹೇಳಿ ಕರಿತೀವಿ.
ನೆಕ್ಸ್ಟ್ ಬೆಳಕಿನ ವಕ್ರೀಭವನದ ನಿಯಮ. ಸೊ ಇಲ್ಲೇನಾಗ್ತದೆ ಅಂದ್ರೆ ಪತನ ಕಿರಣ, ವಕ್ರೀಮ ಕಿರಣ ಮತ್ತೆ ಎರಡೂ ಮಾಧ್ಯಮಗಳ ಸಂಪರ್ಕದ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬವು ಎಲ್ಲಾ ಸಮತಲದಲ್ಲೂ ಒಂದೇ ಆಗಿರ್ತದೆ. ನೆಕ್ಸ್ಟ್ ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನು ಮತ್ತೆ ವಕ್ರೀಮ ಕೋನಗಳ ಸೈನು ನಿಷ್ಪತ್ತಿ ಸ್ಥಿರವಾಗಿರ್ತದೆ. ಅದನ್ನೇ ನಾವು ಸ್ನೆಲ್ಸ್ ಲಾ ಅಥವಾ ಸ್ನೆಲ್ಸ್ನ ವಕ್ರೀಭವನ ನಿಯಮ ಅಂತ ಹೇಳಿ ಕರಿತೀವಿ, sine I by sine R. Next ಓಮ್ನ ನಿಯಮ, ವೆರಿ ಇಂಪಾರ್ಟೆಂಟ್ ಮಕ್ಕಳ ಓಮ್ನ ನಿಯಮ. ಒಂದು ನಿರ್ದಿಷ್ಟ ತಾಪಮಾನದಲ್ಲಿ ರೋಧಕದ ಮೇಲೆ ಹರಿಯುವಂತಹ ವಿದ್ಯುತ್ ಪ್ರವಾಹವು ಅದರ ನಡುವಿನ ನೇರ ವಿಭವಾಂತರಕ್ಕೆ ನೇರ ಅನುಪಾತದಲ್ಲಿರ್ತದೆ. V proportional to I. So ವಿನ ರಿಮೂವ್, ಪ್ರಪೋರ್ಷನಾಲಿಟಿ ರಿಮೂವ್ ಮಾಡಿದ್ರೆ V is equals to I R ಆಗುತ್ತೆ. ಪ್ರಪೋರ್ಷನಾಲಿಟಿ ರಿಮೂವ್ ಮಾಡಿ ಆರ್ ಅನ್ನು ಇಂಟ್ರೊಡ್ಯೂಸ್ ಮಾಡ್ತೀವಿ. ಸೊ ಹಾಗಾಗಿ ಈ ಫಾರ್ಮುಲಾವನ್ನ ಕಲ್ತ್ಕೊಳ್ಳಿ. ನೆಕ್ಸ್ಟ್ ಇದನ್ನ ಒಂದು ಅಂಕಕ್ಕೆ ಕೇಳ್ಬೋದು ಅಥವಾ ಎರಡು ಅಂಕದಲ್ಲಿ ಕೇಳಿ. ಅದರ ಅವಲಂಬಿಸಿರುವಂತ ರೋಧ ಅವಲಂಬಿಸಿರುವ ಅಂಶಗಳು ಯಾವುವು ಅಂತ ಹೇಳಿ ಹೇಳ್ಬೋದು. ಹಾಗಾಗಿ ಅಷ್ಟು ಎಲ್ಲವನ್ನ ಗಮನ ಕೊಟ್ಟು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಜೌಲ್ನ ಉಷ್ಣೋತ್ಪಾದನಾ ನಿಯಮ, H propo is equal to I I square R T. So ಈ ಒಂದು ಸೂತ್ರವನ್ನು ಸಹ ಕಲ್ತ್ಕೊಂಡಿರಿ. ಅದು ನೆನಪಿದ್ರೆ ನಿಮಗೆ ಆ ಡೆಫಿನೇಷನ್ ಬರೀಲಿಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟ್ ಬಲಗೈನ ಹೆಬ್ಬೆರಳು ನಿಯಮ, ಫ್ಲೆಮಿಂಗ್ನ ಎಡಗೈ ನಿಯಮ, ಮೋಟಾರ್ ನಿಯಮ ಅಂತಲೇ ಫೇಮಸ್. ಸೊ ಹಾಗಾಗಿ ನಾವು ಎರಡೂ ನಿಯಮಗಳನ್ನ ನೀವು ಕಲ್ತ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ನಿಮಗೆ ಫ್ಲೆಮಿಂಗ್ನ ಎಡಗೈ ನಿಯಮ, ಬಲಗೈ ನಿಯಮ ಅವೆರಡನ್ನೂ ಸಹ ನೀವು ಮಕ್ಕಳ ಮಿಸ್ ಮಾಡಲೇಬೇಡಿ, ಎರಡನ್ನೂ ಸಹ ಚೆನ್ನಾಗಿ ಕಲ್ತ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಮಾನವನ ಕಣ್ಣುಗಳು ಮತ್ತು ವರ್ಣಮಯ ಜಗತ್ತು, ಆ ಪಾಠದಿಂದ ನಿಮಗೆ ಬರುವಂಥದ್ದು ಸಮಿ ದೃಷ್ಟಿ ದೋಷಗಳು, ಅದರ ಲಕ್ಷಣ, ಕಾರಣ ಕಾರಣಗಳು ಮತ್ತು ಅವುಗಳನ್ನು ಹೇಗೆ ಸರಿಪಡಿಸ್ಕೊಳ್ತೀರಾ, ಅದು ಬಹಳಷ್ಟು ಇಂಪಾರ್ಟೆಂಟ್ ಮಕ್ಕಳ. ಈಗ ಸಮೀಪ ದೃಷ್ಟಿ ಅಥವಾ ಮಯೋಫಿಯಾ ಅಂತ ಹೇಳಿ ಕರಿತೀವಿ. ಸೊ ಇದರ ಲಕ್ಷಣ ಏನಂತ ಹೇಳಿದ್ರೆ ಸಮೀಪದ ವಸ್ತುಗಳು ಸ್ಪಷ್ಟವಾಗಿ ಮತ್ತೆ ದೂರದ ವಸ್ತುಗಳು ಅಸ್ಪಷ್ಟವಾಗಿ ಕಾಣ್ತಾ ಇರ್ತವೆ. ಸಮೀಪದವು ಚೆನ್ನಾಗಿ ಕಾಣಿಸ್ತವೆ, ಆದ್ರೆ ದೂರದ ವಸ್ತುಗಳು ಕಾಣಿಸ್ತಾ ಇರಲ್ಲ. ಸೊ ಯಾಕೆ ಅಂತ ಹೇಳಿದ್ರೆ ಕಣ್ಣಿನ ಮಸೂರದ ವಿಪರೀತ ವಕ್ರತೆ ಆಗಿರ್ತದೆ, ಕಣ್ಣಿನ ಗುಡ್ಡೆಯು ಸಹಜಕ್ಕಿಂತ ಉದ್ದವಾಗಿರ್ತದೆ. ಸೊ ಯಾವ ರೀತಿ ಸರಿಪಡಿಸ್ಕೋಬೇಕು ಅಂತ ಹೇಳಿದ್ರೆ ಅಲ್ಲಿ ನಿಮ್ನ ಮಸೂರವನ್ನ ಬಳಸೋದ್ರಿಂದ ಅದನ್ನ ಸರಿಪಡಿಸ್ಕೋಬೇಕು. ಸೊ ಇದಿಷ್ಟನ್ನ ನೀವು ಕಲ್ತ್ಕೋಬೇಕು ಮಕ್ಕಳು. ಅದೇ ರೀತಿ ದೂರದೃಷ್ಟಿ, ಅದನ್ನ ಹೈಪರ್ ಮೆಟ್ರೋಫಿಯಾ ಅಂತ ಹೇಳಿ ಕರಿತೀವಿ. ಅಲ್ಲೇನಾಗುತ್ತೆ ಅಂದ್ರೆ ಹತ್ತಿರದ ವಸ್ತುಗಳು ಅಸ್ಪಷ್ಟವಾಗಿ ಕಾಣಿಸ್ತಾ ಇರ್ತದೆ. ಯಾಕೆ ಅಂತ ಹೇಳಿದ್ರೆ ಸಂಗಮ ದೂರ ಉದ್ದವಾಗಿರ್ತದೆ ಮತ್ತೆ ಕಣ್ಣಿನ ಗುಡ್ಡೆ ಚಿಕ್ಕದಾಗಿರ್ತದೆ. ಸೊ ಇದನ್ನ ಸರಿಪಡಿಸ್ಕೊಳ್ಳೋಕೆ ನಾವು ಪೀನ ಮಸೂರವನ್ನ ಬಳಸ್ತೀವಿ, ಓಕೆನಾ. ಸೊ ನೆಕ್ಸ್ಟ್ ಪ್ರಿಸ್ ಬಯೋಪಿಯಾ ಅಂತ ಹೇಳಿದ್ರೆ ಸಮೀಪ ದೃಷ್ಟಿ ಅಥವಾ ದೂರದೃಷ್ಟಿ ಎರಡರಿಂದಲೂ ಬಳೋದು ಇದಾಗೋದನ್ನ ನಾವು ಪ್ರಿಸ್ ಬಯೋಪಿಯಾ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ದ್ವಿಸಂಗಮ ಮಸೂರಗಳನ್ನ, ಅಂದ್ರೆ ನಿಮ್ನ ಮತ್ತೆ ಪೀನ ಮಸೂರ ಎರಡನ್ನೂ ಹೊಂದಿರುವಂತಹ ದ್ವಿಸಂಗಮ ಮಸೂರಗಳನ್ನ ಇಲ್ಲಿ ಬಳಸಲಾಗ್ತದೆ. ಹಾಗಾಗಿ ಇಲ್ಲಿ ಕಾರಣಗಳು ಮತ್ತೆ ಅದರ ಲಕ್ಷಣಗಳನ್ನು ಯಾವ ರೀತಿ ಸರಿಪಡಿಸೋದು ಅದಷ್ಟನ್ನು ನೀವು ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು. ಸೊ ಈ ಪಾಠಕ್ಕೆ ಬಂದರೆ ನಿಮಗೆ ಇಲ್ಲಿ ಇಂಪಾರ್ಟೆಂಟ್ ಯಾವುದಪ್ಪ ಅಂದರೆ ಚುಕ್ಕಿ ರಚನೆ ಮತ್ತು ರಚನಾ ವಿನ್ಯಾಸ. ಸೊ ನಾಲ್ಕು ಅಂಕಕ್ಕೆ ಬರುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತವೆ ಮಕ್ಕಳ. ಸೊ ಎಲ್ಲ ಚುಕ್ಕಿ ರಚನೆಗಳನ್ನು ಕಲ್ತ್ಕೊಳ್ಳಿ. ಮೀಥೇನ್ ಇರ್ಬೋದು, ಈಥೇನ್, ಈಥೀನ್, ಮೀಥೇನ್ನ ಅಣುಸೂತ್ರ, ಈಥೇನ್ನ ಅಣುಸೂತ್ರ, ಪ್ರೋಪೇನ್, ಸೊ ಅವುಗಳೆಲ್ಲವನ್ನ ನೀವು ಕಲ್ತ್ಕೊಳ್ತಾ ಹೋಗಬೇಕು. ಸೊ ನೆಕ್ಸ್ಟ್ ನೋಡಿ, ನಿಮ್ಗೆ ಇಲ್ಲಿ ಇಲ್ಲಿ ಎಲ್ಲವನ್ನ ಡಿಸ್ಪ್ಲೇ ಆಗಿದೆ. ಸೊ ವಿಡಿಯೋ ಪಾಸ್ ಮಾಡಿ ಬರ್ಕೊಳ್ಳಿ, ಅಥವಾ ನೀವೇನು ಮಾಡಿ ನಿಮ್ಮ ಟೆಕ್ಸ್ಟ್ ಬುಕ್ಸಲ್ಲಿ ಇರುತ್ತೆ ಯಾವುದನ್ನು ಓದಬೇಕು, ಎಲ್ಲ ರಚನೆಗಳನ್ನು, ಚುಕ್ಕಿ ರಚನೆಗಳನ್ನು ಮತ್ತು ರಚನಾ ವಿನ್ಯಾಸಗಳನ್ನು ನೀವು ಕಲ್ತ್ಕೋಬೇಕಾಗುತ್ತೆ. ಸೊ ಇದಿಷ್ಟನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇವಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡಿ ಮಕ್ಕಳ. ಸೊ ಅಣುಸೂತ್ರಗಳನ್ನು ಸಹ ಪ್ರಾಕ್ಟೀಸ್, ರಚನಾ ಸೂತ್ರಗಳು, ಸಾಮಾನ್ಯ ರಚನಾ ಸೂತ್ರ ಆಲ್ಕೀನ್, ಆಲ್ಕೇನ್, ಆಲ್ಕೈನ್. ಸೊ ಇವೇನಂದ್ರೆ ಆಲ್ಕೇನ್ ಅಂತ ಹೇಳಿದ್ರೆ ಒಂದು ಬಾಂಡ್, ಆಲ್ಕೀನ್ ಅಂತ ಹೇಳಿದ್ರೆ ಡಬಲ್ ಬಾಂಡ್, ಆಲ್ಕೈನ್ ಅಂತ ಹೇಳಿದ್ರೆ ಟ್ರಿಪಲ್ ಬಾಂಡ್. ಸೊ ಇದನ್ನ ಮಿಸ್ ಮಾಡ್ಕೊಳ್ಬೇಡಿ ಮಕ್ಕಳ, ಯಾಕೆಂದ್ರೆ ಈಸಿಯಾಗಿ ಅಂಕಗಳನ್ನ ಗಳಿಸ್ಬೋದು. ಎಲ್ಲ ರೇಖಾ ಎಲ್ಲ ರಚನಾ ಸೂತ್ರಗಳನ್ನ ನೀವು ಕಲ್ತ್ಕೊಳ್ಳಿ. ಮತ್ತೆ ಐಸೋಮೆರಿಸಮ್ ಬಗ್ಗೆ ಕೇಳ್ತಾರೆ. ಸೊ ಈಗ ಬ್ಯೂಟೇನನ್ನು ತೆಗೆದುಕೊಂಡು ಅದರ ಐಸೋಮೆರಿಸಮ್ ಅನ್ನ ಬರೆಯುವಂಥದ್ದು, ರಚನಾ ಸಮಾಂಗಿಗಳನ್ನ ಬರೆಯುವಂಥದ್ದು. ಸೊ ಅವುಗಳನ್ನು ಸಹ ನೀವಿಲ್ಲಿ ಕಾನ್ಸಂಟ್ರೇಷನ್ ಮಾಡಬೇಕಾಗುತ್ತೆ. ನೋಡಿ, ಸೈಕ್ಲೋಪ್ರೋಪೇನ್, ಸೈಕ್ಲೋಬ್ಯೂಟೇನ್, ಬೆನ್ಸಿನ್ ಅಣುಸೂತ್ರ, ಸೈಕ್ಲೋಪೆಂಟೇನ್, ಸೊ ಇವೆಲ್ಲ ಅಣುಸೂತ್ರಗಳನ್ನ ನೀವು ಇಲ್ಲಿ ಪ್ರಾಕ್ಟೀಸ್ ಮಾಡಿ ಮಕ್ಕಳ. ಸೊ ಇದ್ರಿಷ್ಟರೊಳಗೆ ನಿಮಗೆ ಯಾವುದಾದ್ರೂ ಎರಡು ಅಥವಾ ಒಂದನ್ನ ಕೇಳಿರ್ತಾರೆ. ನೆಕ್ಸ್ಟ್ ಅದಾದ್ಮೇಲೆ ನಿಮಗೆ ಬರುವಂಥದ್ದು ಗುಂಪುಗಳು, ಯಾವುದು ಕ್ರಿಯಾ ಗುಂಪುಗಳು ಬರ್ತವೆ. ಸೊ ಯಾವುದಪ್ಪ ಅಂತ ಹೇಳಿದ್ರೆ ಹ್ಯಾಲೋ ಆಲ್ಡ್, ಇದು ಆಲ್ಕೋಹಾಲ್ ಗುಂಪು, ಆಲ್ಡಿಹೈಡ್. ಆಲ್ಕೋಹಾಲ್ ಅಂತ ಹೇಳಿದ್ರೆ ಓ ಎಚ್ ಬರುವಂಥದ್ದನ್ನ ಆಲ್ಕೋಹಾಲ್ ಅಂತೀವಿ. ಆಲ್ಡಿಹೈಡ್ ಅಂದ್ರೆ ಸಿ ಎಚ್ ಒ. ಕೀಟೋನ್ ಅಂತ ಹೇಳಿದ್ರೆ ಸಿ ಒ ಬಂದ್ರೆ ಕೀಟೋನ್ ಆಗಿ, ಸಿ ಡಬಲ್ ಬಾಂಡ್ ಓ ಬಂದ್ರೆ ಕೀಟೋನ್. ಕಾರ್ಬಾಕ್ಸಿಲಿಕ್ ಆಸಿಡ್ ಅಂದ್ರೆ ಸಿ ಒ ಓ ಹೆಚ್ ಬಂದಿರಬೇಕು. ಆಲ್ಕೀನ್ ಅಂತ ಹೇಳಿದ್ರೆ ಅದು ನಮಗೆ ಗೊತ್ತಿದೆ ಈನ್. ಸೊ ಪ್ರೋಟೀನ್ ಇದನ್ನ ಹೆಸರನ್ನ ಬರೀತೀರಾ ನೀವು, ಯಾವ ರೀತಿ ಆಲ್ಕೀನು ಆಲ್ಕೈನ್ ಅನ್ನ ಬರೆಯೋದು. ಸೊ ಹಾಗಾಗಿ ಈ ಎಲ್ಲ ಅಣುಸೂತ್ರಗಳನ್ನ ಕಲ್ತ್ಕೊಳ್ಳಿ. ಮತ್ತೆ ಈ ರಚನಾ ಈ ಕ್ರಿಯಾ ಸಮಾಂಗಿಗಳಿರ್ತಾವಲ್ಲ, ಅದರಲ್ಲಿ ಓ ಎನ್ ಅಂದ್ರೆ ಏನು, ಓ ಎಲ್ ಅಂದ್ರೆ ಏನು, ಇದು ಅವುಗಳನ್ನ ಆಲ್ಡಿಹೈಡ್ಗೆ ಯಾವ ರೀತಿ ರಚನಾ ಸೂತ್ರ ಬರೀಬೇಕು, ಆರ್ ಸಿ ಎಚ್ ಒ ಅದನ್ನ ಬರೀಬೇಕು, ಕಾರ್ಬಾಕ್ಸಿಲಿಕ್ ಆಸಿಡ್ ಅಂದ್ರೆ R C O O H. So ಅವೆಲ್ಲ ಇದನ್ನ ಕಲ್ತ್ಕೊಂಡಿರಿ ಮಕ್ಕಳ. ಮತ್ತೆ ಅದ್ರ ಮೇಲೆ ರಚನೆಗಳನ್ನು ಸಹ ಕಲ್ತ್ಕೊಳ್ಳಿ. ಈಗ ಎಕ್ಸಾಂಪಲ್ ಎಥನೋಯಿಕ್ ಆಮ್ಲ, ಬ್ಯೂಟನೋನ್, ಎಥನೋಯಿಕ್ ಆಸಿಡ್, ಎಥನೋಯಿಕ್ ಆಮ್ಲ, ಹೆಕ್ಸನಾಲ್, ಬ್ರೋಮೋಪೆಂಟೇನ್, ಸೊ ಎಥನಾಲ್. ಸೊ ಈ ರೀತಿ ಇವೆಲ್ಲ ಅಣುಸೂತ್ರಗಳನ್ನ, ರಚನಾ ಸೂತ್ರಗಳನ್ನ ಕಲ್ತ್ಕೊಂಡಿರಿ. ನೆಕ್ಸ್ಟ್ ಆಮ್ಲಗಳು, ಪ್ರತ್ಯಾಮ್ಲಗಳು. ಸೊ ಈ ಪಾಠಕ್ಕೆ ಬಂದ್ರೆ ನಿಮಗೆ ರಾಸಾಯನಿಕ ಲವಣಗಳ ಉಪಯೋಗಗಳನ್ನ ಹೆಚ್ಚಾಗಿ ಕೇಳ್ತಾರೆ ಮಕ್ಕಳ. ಸೊ ಇಲ್ಲಿ ಯಾವುದಪ್ಪ ಅಂತ ಹೇಳಿದ್ರೆ ಚಲುವೆ ಪುಡಿ, ಇದರ ಸೂತ್ರವು ಗೊತ್ತಿರಬೇಕು, ರಾಸಾಯನಿಕ ಹೆಸರು ಗೊತ್ತಿರಬೇಕು, ಅದನ್ನ ಎಲ್ಲಿ ಉಪಯೋಗಿಸ್ತೀವಿ, ಇವು ಮೂರು ಸಹ ಗೊತ್ತಿರಬೇಕು. ಯಾವ್ದು ಬೇಕಾದ್ರೂ ಕೇಳ್ಬೋದು. ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅಂದ್ರೆ ಚಲುವೆ ಪುಡಿಯ ರಾಸಾಯನಿಕ ಹೆಸರು. ಸೊ ಅದರ ಸೂತ್ರ C A O C L two. So ಅದರ ಉಪಯೋಗಗಳು ಏನೇನು, ಸೊ ಅದನ್ನು ಎಲ್ಲೆಲ್ಲಿ ಬಳಸ್ತಾರೆ, ಸೊ ಅದನ್ನು ನೋಡ್ಕೊಳ್ಳಿ. Next plaster of Paris. So plaster of Paris ಅಂದ್ರೆ ಅದರ ರಾಸಾಯನಿಕ ಹೆಸರು ಕ್ಯಾಲ್ಸಿಯಂ ಸಲ್ಫೈಟ್ ಹೆಮಿಹೈಡ್ರೇಟ್. ಸೊ ಅದರ ಸೂತ್ರ C A S O four half H two O. So ಇದನ್ನು ಆಟಿಕೆಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಅಲಂಕಾರಿಕ ವಸ್ತುಗಳಲ್ಲಿ ನುಣುಪಾದ ಮೇಲ್ಮೈಯನ್ನು ನಿರ್ಮಿಸಲು ಇದನ್ನು ಬಳಸಲಾಗ್ತದೆ. Next washing soda. So ಅದರ ರಾಸಾಯನಿಕ ಹೆಸರು ಸೋಡಿಯಂ ಕಾರ್ಬೋನೇಟ್. ಅಣುಸೂತ್ರ ಏನಾಗಿರ್ತದೆ? N A two C O three H ten O. So ಇದರ ಎಲ್ಲೆಲ್ಲಿ ಬಳಸ್ತಾರೆ? ಗಾಜು ಮತ್ತು ಸಾಬೂನುಗಳ ಕಾರ್ಖಾನೆಗಳಲ್ಲಿ ಬಳಸ್ತಾರೆ. ಬೋರಾಕ್ಸ್ನಂತಹ ಸೋಡಿಯಂ ಸಂಯುಕ್ತಗಳ ಉತ್ಪಾದನೆಯಲ್ಲಿ ಬಳಸಲಾಗ್ತದೆ. ಗೃಹ ಬಳಕೆ ಸ್ವಚ್ಛಕಾರಿಗಳನ್ನಾಗಿ ಬಳಸ್ತಾರೆ. ಸೊ ನೆಕ್ಸ್ಟ್ ಅಡುಗೆ ಸೋಡಾ, ಇದು sodium hydrogen carbohydrate carbonate N A H C O three. So ಇದನ್ನು ಎಲ್ಲೆಲ್ಲಿ ಬಳಸ್ತಾರೆ? ಸೊ ಅದನ್ನು ಸಹ ನೀವು ನೋಡ್ಕೋಬೇಕಾಗುತ್ತೆ ಮಕ್ಕಳು. ಸೊ ಇದಿಷ್ಟು ನಿಮಗೆ ಆ ಪಾಠದಿಂದ ಇಂಪಾರ್ಟೆಂಟ್, ಅದರ ಉಪಯೋಗಗಳು ಮತ್ತು ಅದರ ಅಣುಸೂತ್ರ ಮತ್ತು ರಚನಾ ಸೂತ್ರ, ಇದಿಷ್ಟನ್ನು ಮಕ್ಕಳ ಕೇಳ್ತಾರೆ. ನೆಕ್ಸ್ಟ್ ಸೋಡಿಯಂ ಕ್ಲೋರೈಡ್ ಮತ್ತು ಮೆಗ್ನೀಷಿಯಂ ಕ್ಲೋರೈಡ್ನಿಂದ ಉಂಟಾಗುವಂತಹ ರಾಸಾಯನಿಕ ಬಂಧ, ಅಯಾನಿಕ ಬಂಧದ ಚುಕ್ಕಿ ವಿನ್ಯಾಸ ಸೂತ್ರ, ಚುಕ್ಕಿ ಸೂತ್ರವನ್ನ ಕೇಳ್ತಾರೆ ನಿಮಗೆ. ಸೊ ಇದು ಎರಡು ಅಂಕಕ್ಕೆ ಕೇಳ್ತಾರೆ ಮಕ್ಕಳ. ಎರಡನ್ನೂ ಸಹ ನೀವು ಕಲ್ತ್ಕೊಳ್ಳಿ ಯಾವ ರೀತಿ ಬರೆಯೋದು ಅಂತ ಹೇಳಿ. ಸೋಡಿಯಂ ಅಲ್ಲಿ ಏನಾಗ್ತದೆ, ಒಂದು ಎಲೆಕ್ಟ್ರಾನ್ ಅನ್ನ ಬಿಟ್ಕೊಡುತ್ತೆ. ಕ್ಲೋರಿನ್ ಒಂದು ಎಲೆಕ್ಟ್ರಾನ್ ಅನ್ನು ತಗೊಂಡು ನೆಗೆಟಿವ್ ಆಗುತ್ತೆ, ಋಣ ಅಯಾನನ್ನ ಪಡ್ಕೊಳ್ಳುತ್ತೆ. ಸೊ ಇಲ್ಲಿ ಚುಕ್ಕಿ ಚಿತ್ರವನ್ನ ಈ ರೀತಿ ತೋರಿಸ್ಬೇಕು. ಅದೇ ರೀತಿ ಮೆಗ್ನೀಷಿಯಂ ಕ್ಲೋರೈಡ್ಗೂ ಸಹ ನೀವು ತೋರಿಸ್ಬೇಕಾಗುತ್ತೆ. ನೆಕ್ಸ್ಟ್ ಮಾನವನ ಮೆದುಳಿನ ಭಾಗಗಳು ಮತ್ತೆ ಕಾರ್ಯಗಳು, ವೆರಿ ಇಂಪಾರ್ಟೆಂಟ್, ಟೂ ಮಾರ್ಕ್ಸಿಗೆ ಕೇಳುವ ಸಾಧ್ಯತೆಗಳು ಇರ್ತವೆ ಮಕ್ಕಳು. ಸೊ ಈ ಬಾರಿನೂ ಸಹ ಮೆಡುಲಾ ಅಬ್ಲಾಂಗೇಟ್ ಅದು ಕೇಳಿದ್ರು, ಹೌದಲ್ವಾ? ಮತ್ತೆ ಅನುಮಸ್ತಿಷ್ಕವನ್ನ ಕೇಳಿದ್ರು. ಸೊ ಇಲ್ಲಿ ಮಹಾಮಸ್ತಿಷ್ಕ, ಸೊ ಇದ್ರ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ ಇದು ಬುದ್ಧಿವಂತಿಕೆ, ಜ್ಞಾಪಕ ಶಕ್ತಿ, ಕಲ್ಪನೆ, ಭಾವನೆ, ವಿವೇಚನಾ, ಇಚ್ಛಾಶಕ್ತಿ ಇವುಗಳನ್ನ ಮಹಾಮಸ್ತಿಷ್ಕ ನೋಡ್ಕೊಳ್ಳುತ್ತೆ. ಥಲಾಮಸ್ ಅದು ಜ್ಞಾನೇಂದ್ರಿಯಗಳ ಜ್ಞಾನವಾಹಿ ಆವೇಗಗಳನ್ನ ಮಹಾಮಸ್ತಿಷ್ಕದ ಕಾರ್ಟೆಕ್ಸ್ಗೆ ಕಳುಹಿಸ್ತದೆ. ಹೈಪೋಥಲಾಮಸ್ ದೇಹದ ಉಷ್ಣತೆ, ನೀರಿನ ಸಮತೋಲನ ಮತ್ತೆ ಹಸಿವು ನಿದ್ರೆಗಳನ್ನ ನೋಡ್ಕೊಳ್ಳುತ್ತೆ. ನೆಕ್ಸ್ಟ್ ಮಧ್ಯದ ಮೆದುಳು, ಅದರ ಕೆಲಸ ಅನುಮಸ್ತಿಷ್ಕ, ಇದು ದೇಹದ ಸಮತೋಲನವನ್ನ, ನಡೆದಾಡುವ, ಓಡುವ ಚಲನೆಗಳನ್ನ ಇದು ಹೊಂದಾಣಿಕೆ ಮಾಡ್ಕೊಳ್ಳುತ್ತೆ. ಫಾನ್ಸ್ ಇದು ಆಹಾರ ಅಗಿಯೋದು ಮತ್ತೆ ಮುಖದ ಭಾವ, ಉಸಿರಾಟದ ಕ್ರಿಯೆಗಳನ್ನ ನಿಯಂತ್ರಿಸುತ್ತೆ. ಮೆಡುಲಾ ಅಬ್ಲಾಂಗೇಟ್ ಅಥವಾ ಮಣಿಶಿರ ಇದು ಅನೈಚ್ಛಿಕ ಕ್ರಿಯೆಗಳಾದಂತಹ ಉಸಿರಾಟ, ಹೃದಯದ ಬಡಿತ, ರಕ್ತದೊತ್ತಡ, ಜೀರ್ಣಕ್ರಿಯೆಗಳನ್ನ ಇದು ನಿರ್ವಹಿಸ್ತದೆ. ಸೊ ಹಾಗಾಗಿ ಈ ರೀತಿಯ ಪ್ರಶ್ನೆಗಳನ್ನ ನೀವು ಕಲ್ತ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಸಸ್ಯ ಹಾರ್ಮೋನ್ಗಳು ಮತ್ತು ಕಾರ್ಯಗಳು. ಸೊ ಏನಪ್ಪಾ ಅಂತ ಹೇಳಿದ್ರೆ ಇಲ್ಲೂ ಸಹ ಎರಡು ಅಂಕ ಅಥವಾ ಒಂದು ಅಂಕಕ್ಕೆ ಕೇಳುವ ಸಾಧ್ಯತೆ ಇರ್ತದೆ. ಆಕ್ಸಿನ್, ಆಕ್ಸಿನ್ದು ಏನ್ ಕೆಲಸ ಅಂತ ಹೇಳಿದ್ರೆ ಇದು ಸಿ ಜೀವಕೋಶ ಉದ್ದವಾಗಿ ಬೆಳೆಯಲು ಪ್ರಚೋದಿಸ್ತದೆ ಮತ್ತೆ ಕಾಂಡದ ಬೆಳಕಿನ ಕಡೆಗೆ ಬಾಗಲು ಇದು ಸಹಾಯ ಮಾಡ್ತದೆ. ಜಿಬ್ಬರ್ಲಿನ್ ಇದು ಕಾಂಡದ ಬೆಳವಣಿಗೆಗೆ ಸಹಾಯ ಮಾಡ್ತದೆ ಮತ್ತು ಹೂವಿನ ಬೆಳವಣಿಗೆಗೆ ಸಹಾಯ ಮಾಡ್ತದೆ. ಸೈಟೋಕಿನ್ಸ್ ಏನ್ ಮಾಡ್ತದೆ ಅಂದ್ರೆ ಇದು ಕೋಶದ ವಿಭಜನೆಗೆ ಉತ್ತೇಜಿಸ್ತದೆ ಮತ್ತು ಹಣ್ಣು ಮತ್ತು ಬೀಜಗಳು ತೀವ್ರ ಕೋಶ ವಿಭಜನೆಗೆ ಒಳಪಡಿಸಲು ಸಹಾಯಕ ಮಾಡ್ತದೆ. ಆಪ್ಸಿಕ್ ಆಮ್ಲ ಇದು ಸಸ್ಯದ ಬೆಳವಣಿಗೆಯನ್ನ ಕುಂಠಿತಗೊಳಿಸ್ತದೆ, ಎಲೆಗಳ ಬಾಡುವಿಕೆಗೆ ಕಾರಣವಾಗ್ತದೆ, ರಾತ್ರಿಯ ವೇಳೆ ಪತ್ರರಂಧ್ರಗಳು ಮುಚ್ಚಲು ಇದು ಕಾರಣವಾಗ್ತದೆ. ಹಾಗಾಗಿ ಈ ಸಸ್ಯ ಹಾರ್ಮೋನ್ಗಳ ಕಾರ್ಯಗಳನ್ನೆಲ್ಲ ಕಲ್ತ್ಕೊಂಡಿರಿ ಮಕ್ಕಳ. ನೆಕ್ಸ್ಟ್ ಅಂತಃಸ್ರಾವಕ ಗ್ರಂಥಿಗಳು ಸ್ರವಿಸುವ ಹಾರ್ಮೋನ್ಗಳು ಮತ್ತು ಅವುಗಳ ಕಾರ್ಯಗಳು. ಸೊ ಇದನ್ನ ಇಂಪಾರ್ಟೆಂಟ್ ಮಕ್ಕಳ ಇಷ್ಟನ್ನು. ಪಿಟ್ಯೂಟರಿ ಥೈರಾಯ್ಡ್ ಗ್ರಂಥಿ, ಅಡ್ರಿನಲ್ ಗ್ರಂಥಿ, ಮೆದೋಜೀರಕ, ವೃಷಣಗಳು ಮತ್ತೆ ಅಂಡಾಶಯಗಳು. ಸೊ ಇದಿಷ್ಟು ಹಾರ್ಮೋನ್ಗಳು ಏನೆಲ್ಲ ಹಾರ್ಮೋನನ್ನು ಸ್ರವಿಸ್ತದೆ, ಅದರ ಕಾರ್ಯವೇನು. ಸೊ ಇದಿಷ್ಟನ್ನು ನೀವು ನೋಡ್ಕೊಳ್ಳಿ ಮಕ್ಕಳ. ಇದರಲ್ಲಿ ಕೇಳುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತದೆ. ಸೊ ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡ್ತಿಲ್ಲ, ವಿಡಿಯೋನ ಪಾಸ್ ಆಗಿರ್ತದಲ್ಲ, ನೀವು ಆಗ ಅದನ್ನು ನೋಡ್ಕೊಳ್ಳಿ, ಅಥವಾ ನಿಮ್ಗೆ ಆಲ್ರೆಡಿ ಬುಕ್ಸಲ್ಲಿ ಕೊಟ್ಟಿದ್ರೆ ನೀವು ಅದನ್ನು ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟ್, ಸಸ್ಯಗಳಲ್ಲಿ ವಿವಿಧ ಅನುವರ್ತನೆಗಳಿದಾವೆ. ಇದರಲ್ಲಿ ಎರಡು ಅಂಕಕ್ಕೆ ಬರುವ ಸಾಧ್ಯತೆಗಳಿರ್ತದೆ. ಒಂದು ದ್ಯುತಿ ಅನುವರ್ತನೆ. ದ್ಯುತಿ ಅನುವರ್ತನೆ ಅಂದ್ರೆ ಸಸ್ಯಗಳು ಬೆಳಕಿನ ಕಡೆಗೆ ತೋರುವ ಪ್ರಕ್ರಿಯೆಗೆ ದ್ಯುತಿ ಅನುವರ್ತನೆ ಅಂತ ಹೇಳಿ ಕರಿತೀವಿ. ಜಲಾನುವರ್ತನೆ ಅಂದ್ರೆ ನೀರಿನ ಎಡೆಗೆ ತೋರುವ ಪ್ರಕ್ರಿಯೆ. ರಾಸಾಯನಿಕ ಅನುವರ್ತನೆ ಅಂದ್ರೆ ರಾಸಾಯನಿಕ ಪ್ರಚೋದನೆಗಳಿಗೆ ಅನುಗುಣವಾಗಿ ಉಂಟಾಗುವಂತಹ ಪ್ರತಿವರ್ತನೆಯನ್ನ ರಾಸಾಯನಿಕ ಅನುವರ್ತನೆ ಅಂತೀವಿ. ನೆಕ್ಸ್ಟ್ ಗುರುತ್ವ ಅನುವರ್ತನೆ ಅಂದ್ರೆ ಗುರುತ್ವಾಕರ್ಷಣೆ ಕಡೆಗೆ ತೋರುವ ಪ್ರಕ್ರಿಯೆ ಸ್ಪರ್ಶ ಅನುವರ್ತನೆ. ನೆಕ್ಸ್ಟ್ ವಿವಿಧ ಪ್ರಕ್ರಿಯೆಗಳ ಮೂಲಕ ಗ್ಲೂಕೋಸ್ ವಿಭಜನೆ. ಸೊ ಯಾವ ರೀತಿ ಗ್ಲೂಕೋಸ್ ವಿಭಜನೆ ಆಗುತ್ತೆ, ಈ ಚಿತ್ರವನ್ನೇ ಕೇಳಬೇಕು ಅಂತ ಹೇಳಿಲ್ಲ ಅವರು ನಿಮಗೆ, ರೇಖಾಚಿತ್ರವನ್ನ. ಅದ್ರ ಬದಲಿಗೆ ನಿಮಗೆ ಎಥನಾಲ್ ಗ್ಲೂಕೋಸ್ ವಿಭಜನೆಗೊಂಡಾಗ ಯಾವಾಗ ಎಥನಾಲ್ ಆಗುತ್ತೆ ಅಂದ್ರೆ ಅದು ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಯಾವುದ್ರಲ್ಲಿ ಆಗುತ್ತೆ, ಈಸ್ಟ್ನಲ್ಲಿ. ಸೊ ಅದು ನಿಮಗೆ ಗೊತ್ತಿರಬೇಕು. ಹಾಗಾಗಿ ಇದೇ ರೀತಿ ಕೇಳಲೇಬೇಕು ಅಂತ ಅಲ್ಲ. ಸೊ ಎಥನಾಲ್ ಯಾವಾಗ ಉಂಟಾಗುತ್ತದೆ ಅಂದ್ರೆ ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಈಸ್ಟ್ಗಳಲ್ಲಿ ಇದು ಉಂಟಾಗ್ತದೆ. ನೆಕ್ಸ್ಟ್ ಆಕ್ಸಿಜನ್ ಕೊರತೆ ಇದ್ದಾಗ ಲ್ಯಾಕ್ಟಿಕ್ ಆಮ್ಲ ಉಂಟಾಗ್ತದೆ, ಅದು ನಮ್ಮ ಸ್ನಾಯು ಜೀವ ಸ್ನಾಯುಗಳಲ್ಲಿ. ನೆಕ್ಸ್ಟ್ ಆಕ್ಸಿಜನ್ ಉಪಸ್ಥಿತಿಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮೈಟೋಕಾಂಡ್ರಿಯಾದಲ್ಲಿ ಆಗ್ತದೆ, ಅದು ನಮಗೆ ಗೊತ್ತಿರಬೇಕು ಮಕ್ಕಳ. ನೆಕ್ಸ್ಟ್ ರಕ್ತ ಕಣಗಳು ಅಥವಾ ಘಟಕಗಳ ಕಾರ್ಯಗಳನ್ನ ಕೇಳ್ತಾರೆ. ಕೆಂಪು ರಕ್ತ ಕಣದ ಕೆಲಸ ಏನು, ಬಿಳಿ ರಕ್ತದು, ಕಿರು ತಟ್ಟೆಗಳು ಅಥವಾ ಪ್ಲೇಟ್ಲೆಟ್ಸ್, ಪ್ಲಾಸ್ಮಾದ ಕಾರ್ಯವೇನು, ದುಗ್ಧರಸದ ಕಾರ್ಯವೇನು. ಹೆಚ್ಚಾಗಿ ದುಗ್ಧರಸ ಮತ್ತೆ ಪ್ಲಾಸ್ಮಾ ಅದನ್ನ ಕೇಳ್ತಾರೆ ಮಕ್ಕಳ, ಹಾಗಾಗಿ ಅದನ್ನ ಕಾನ್ಸಂಟ್ರೇಟ್ ಮಾಡಿ ನೋಡ್ಕೊಳ್ಳಿ. ನೆಕ್ಸ್ಟು ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಗಳು. ಈಗ ಚಿತ್ರವನ್ನ ಕೊಟ್ಬಿಟ್ಟು ಈ ಚಿತ್ರದಲ್ಲಿ ಯಾವ ರೀತಿಯ ಸಂತಾನೋತ್ಪತ್ತಿಯ ವಿಧವನ್ನ ಕಾಣ್ತಾ ಇದ್ದೀವಿ, ಸೊ ಅದರಲ್ಲಿ ಯಾವ ಆ ಪ್ರಾಣಿಯ ಹೆಸರೇನು ಅಥವಾ ಜೀವಿಯ ಹೆಸರೇನು ಅಂತ ಹೇಳಿ ಕೇಳುವ ಸಾಧ್ಯತೆ ಇರ್ತದೆ. ಈಗ ಮೊದಲನೇ ಚಿತ್ರವನ್ನು ನೋಡಿದ್ರೆ ಅದು ದ್ವಿದಳನ, ಅದು ಅಮಿಬಾಗಳಲ್ಲಿ ಆಗ್ತದೆ, ಮತ್ತೆ ಲಿಶ್ಮೇನಿಯಾದಲ್ಲಿ ಅದು ಆಗ್ತದೆ. ದೇಹ ಏನಾಗ್ತದೆ, ತುಂಡಾಗ್ತದೆ, ಎರಡು ಭಾಗಗಳಾಗಿ ಏನಾಗುತ್ತೆ, ಇನ್ನೊಂದು ಹೊಸ ಜೀವನ ಉಂಟಾಗ್ತದೆ. ಹಾಗಾಗಿ ಅದನ್ನ ದ್ವಿದಳನ ಅಂತ ಹೇಳಿ ಕರಿತೀವಿ. ಸೊ ಈಗ ಪ್ಲಾಸ್ಮೋಡಿಯಂ ಅನ್ನ ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ ಅವು ಬಹುವಿದಳನ, ಒಂದೇ ಸರಿ ಏನಾಗ್ತದೆ ಅನೇಕ ಮರಿ ಜೀವಕೋಶಗಳಾಗಿ ವಿಭಜನೆಯನ್ನ ಹೊಂದ್ತದೆ. ನೆಕ್ಸ್ಟ್ ತುಂಡರಿಕೆ, ಇದು ಸ್ಪೈರೋಗೈರಾಗಳಲ್ಲಿ ನಾವು ಹೆಚ್ಚಾಗಿ ನೋಡ್ಬೋದು ಮಕ್ಕಳು. ಇಲ್ಲಿ ಏನಾಗ್ತದೆ ಅಂದ್ರೆ ಸಣ್ಣ ಸಣ್ಣ ತುಂಡುಗಳಾಗಿ ವಿಭಜನೆ ಹೊಂದ್ತದೆ, ಆ ಸಣ್ಣ ತುಂಡನೆ ಒಂದು ಹೊಸ ಜೀವಿಯಾಗಿ ಬೆಳೀತದೆ. ನೆಕ್ಸ್ಟ್ ಪುನರುತ್ಪಾದನೆ, ಇದು ಹೈಡ್ರಾಗಳಲ್ಲಿ, ಪ್ಲನೇರಿಯಾಗಳಲ್ಲಿ ಪ್ಲನೇರಿಯಾದಲ್ಲಿ ಹೆಚ್ಚಾಗಿ ಆಗ್ತದೆ ಮಕ್ಕಳ. ಇದು ದೇಹ ತುಂಡಾದಾಗ ಅದು ಮುರಿದೋದಂಥದ್ದು ಏನಂತ ಹೊಸ ಜೀವಿಯಾಗಿ, ಸಂಪೂರ್ಣ ಜೀವಿಯಾಗಿ ಬೆಳೀತಾ ಹೋಗ್ತದೆ. ನೆಕ್ಸ್ಟ್ ಮೊಗ್ಗಾಗುವಿಕೆ. ಸೊ ಇದು ಸಹ ಹೈಡ್ರಾಗಳಲ್ಲಿ ನಾವು ಕಾಣ್ಬೋದು. ಇದನ್ನು ಸಹ ನೀವು ನೋಡ್ಕೊಳ್ಳಿ ಮಕ್ಕಳ. ನೆಕ್ಸ್ಟ್ ಕಾಯಜ ಸಂತಾನೋತ್ಪತ್ತಿ. ಈ ಬ್ರಯೋಫೈಲಮ್ಸ್ಗಳಲ್ಲಿ ಈ ಎಲೆಗಳು ಏನಾಗ್ತವೆ ಅಂದ್ರೆ ಎಲೆಗಳ ಹಂಚಿನ ತುದಿಗಳಲ್ಲಿ ಏನಾಗ್ತವೆ, ಹೊಸ ಮೊಗ್ಗುಗಳು ಉತ್ಪಾದನೆಯಾಗಿ ಹೊಸ ಸಸ್ಯವಾಗಿ ಬೆಳೀತದೆ. ನೆಕ್ಸ್ಟ್ ಬೀಜಕಗಳ ಉತ್ಪಾದನೆ. ಇದು ರೈಸೋಫಸ್ಗಳಲ್ಲಿ ಬೀಜಕಗಳ ಉತ್ಪಾದನೆ ಆಗ್ತದೆ. ಬ್ರೆಡ್ ಮೋಲ್ಡ್, ಉದಾಹರಣೆಗೆ ಬ್ರೆಡ್ ಮೋಲ್ಡ್ ಅನ್ನು ನಾವು ತಗೋಬಹುದು. ಸೊ ಇದರಲ್ಲಿ ಈ ಒಂದು ಬೇಸಿಸ್ ಮೇಲೆ ಯಾವುದಾದ್ರೂ ಪ್ರಶ್ನೆಗಳನ್ನ ಕೇಳುವ ಸಾಧ್ಯತೆ ಇರ್ತದೆ. ನೆಕ್ಸ್ಟ್ ನಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವ್ದಪ್ಪ ಅಂದ್ರೆ, ಇಲ್ಲಿ ಮನುಷ್ಯರಲ್ಲಿ ಗಂಡು ಸಂತಾನೋತ್ಪತ್ತಿ ವ್ಯೂಹದ ಭಾಗಗಳ ಕಾರ್ಯನಾದ್ರೂ ಕೇಳ್ಬೋದು ಅಥವಾ ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹದ ಭಾಗಗಳನ್ನಾದ್ರೂ ಕೇಳ್ಬೋದು. ಹಾಗಾಗಿ ಇದಿಷ್ಟನ್ನು ನೀವು ಗಮನ ಕೊಟ್ಟು ಕಲ್ತ್ಕೊಳ್ಳಿ ಮಕ್ಕಳ. ವೀರ್ಯನಾಳ ಇದು ವೀರ್ಯಾಣುಗಳನ್ನ ಸಾಗಿಸ್ತದೆ. ವೃಷಣಗಳು ವೀರ್ಯನಾಳಗಳ ವೀರ್ಯಾಣುಗಳನ್ನ ಉತ್ಪತ್ತಿ ಮತ್ತು ಟೆಸ್ಟೋಸ್ಟಿರಾನ್ ಹಾರ್ಮೋನ್ನ ಸ್ರವಿಕೆಯನ್ನ ಮಾಡ್ತದೆ. ನೆಕ್ಸ್ಟ್ ವೀರ್ಯಕೋಶಿ ಪೋಷಕ ದ್ರವದ ಮೂಲಕ ಸಾಗಿಸ್ತದೆ. ಪ್ರೋಸ್ಟೇಟ್ ಗ್ರಂಥಿ ಏನಾಗ್ತದೆ ಅಂತ ಹೇಳಿದ್ರೆ ಪೋಷಕ ದ್ರವದ ಮೂಲಕ ಪೋಷಿಸ್ತದೆ. ಶಿಶ್ನ ವೀರ್ಯ ದ್ರವದ ಮೂಲಕ ಹೊರ ಹಾಕ್ತದೆ, ವೀರ್ಯಾಣುಗಳನ್ನ ವೀರ್ಯ ದ್ರವದ ಮೂಲಕ ಹೊರ ಹಾಕ್ತದೆ. ಅದೇ ರೀತಿ ಹೆಣ್ಣು ಸಂತಾನೋತ್ಪತ್ತಿ ಇದಕ್ಕೆ ಬಂದ್ರೆ ಅಂಡಾಶಯ ಹೆಣ್ಣು ಸಂತಾನೋತ್ಪತ್ತಿ ಭಾಗ. ಸೊ ಇದು ಅಂಡಾಣುಗಳನ್ನು ಉತ್ಪತ್ತಿ ಮಾಡ್ತದೆ ಮತ್ತು ಈಸ್ಟ್ರೋಜನ್ ಹಾರ್ಮೋನ್ ಅನ್ನು ಸ್ರವಿಸ್ತದೆ. ಅದೇ ರೀತಿ ಫೆಲೋಪಿಯನ್ ನಾಳ, ಗರ್ಭಕೋಶ. ಸೊ ಇದಿಷ್ಟು ಇವು ಐದನ್ನು ಸಹ ನೀವು ಕಲ್ತ್ಕೊಳ್ಳಿ ಮಕ್ಕಳ. ಇವೆರಡರಲ್ಲಿ ನಿಮಗೆ ಯಾವುದಾದ್ರೂ ಒಂದು ಪ್ರಶ್ನೆ ನಿಮಗೆ ಕಂಪಲ್ಸರಿ ಕೇಳುವ ಸಾಧ್ಯತೆಗಳು ಇರ್ತದೆ. ಸೊ ಅದಷ್ಟು ನನಗೇನು ನಿಮಗೆ ಕೊಟ್ಟಿದ್ದೇನಲ್ಲ, ಇವೆಲ್ಲ ಹಂಡ್ರೆಡ್ ಪರ್ಸೆಂಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಬಂದೇ ಬರ್ತವೆ ಮಕ್ಕಳ. ಸೊ ಬರುವ ಚಾನ್ಸಸ್ಗಳು ಸಾಧ್ಯ ಬೇಕಾದಷ್ಟು ಇದ್ದಾವೆ. ಹಾಗಾಗಿ ಅವಷ್ಟನ್ನು ನೀವು ಕಲ್ತ್ಕೊಳ್ಳಿ. ಸೊ ಇದಿಷ್ಟು ನಿಮಗೆ ಬಹಳ ಯೂಸ್ಫುಲ್ ಆಗಿದೆ ಮಕ್ಕಳ. ನೆಕ್ಸ್ಟ್ ನಾನು ಈ ಭೌತ ಪ್ರತಿ ಪಾಠದಿಂದ ಯಾವೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್, ಯಾವಕ್ಕೆ ನೀವು ಹೆಚ್ಚು ಕಾನ್ಸಂಟ್ರೇಷನ್ ಮಾಡಬೇಕು ಅದನ್ನು ತಿಳಿಸ್ತಾ ಹೋಗ್ತೀನಿ. ಒಂದೇ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಫಿಫ್ಟಿ ಮಾರ್ಕ್ಸಿಗೆ ನಾನು ಹೇಳಲಿಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾನೀಗ ಪಾರ್ಟ್ ಒನ್ನನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ನೆಕ್ಸ್ಟ್ ನನ್ನ ಮುಂದಿನ ವಿಡಿಯೋದಲ್ಲಿ ಪಾರ್ಟ್ ಟು, ಹಾಗೆ ಅದು ಲೆಂತ್ ಜಾಸ್ತಿ ಆಯಿತು ಅಂದರೆ ಪಾರ್ಟ್ ತ್ರೀ, ಮೂರು ಭಾಗಗಳನ್ನಾಗಿ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ ಮಕ್ಕಳ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.